ಹಾಯ್ ಗೆಳೆಯರೇ, ನನ್ನ ಹೆಸರು ತಾರಾ. ಒಂದು ದಿನ ಅಚಾನಕ್ಕಾಗಿ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ನನ್ನ ಯಜಮಾನ ನೌಕರಿಗೆ ಕೊಟ್ಟಷ್ಟು ಸಮಯವನ್ನು ನನಗೆ ಕೊಡುತ್ತಿರಲಿಲ್ಲ. ಸಾಯಂಕಾಲ ಊಟವಾದ ಬಳಿಕ ಸುಸ್ತಾಗಿದೆ, ಇವತ್ತು ಬೇಡ ಎಂದು ಹೇಳುತ್ತಿದ್ದರು. ಇನ್ನು ನನಗೆ ಮಾತ್ರ ಹಸಿವು ಹಾಗೇ ಇತ್ತು. ಏಕೆಂದರೆ 6-8 ತಿಂಗಳಾದರೂ 10 ಬಾರಿ ಮನೆಯಲ್ಲಿ ಕೆಲಸ ಮಾಡಿದ್ದೆ. ಇನ್ನು ಅದನ್ನು ಕೂಡ ಬೇಗನೆ ಮಾಡಿ ಮುಗಿಸುತ್ತಿದ್ದ. ಆದರೆ ಪ್ರತಿ ಬಾರಿ ಅವರು ಬೇಗನೆ ಮುಗಿಸುತ್ತಿದ್ದರಿಂದ ನನಗೂ ಕೂಡ ಬೇಜಾರು ಎನಿಸಿತು. ಯಾರಿಗೂ ಈ ಬಗ್ಗೆ ಹೇಳಲಿಲ್ಲ. ನೀವೇ ಹೇಳಿ, ಪ್ರತಿದಿನ ಇದೇ ತರಹವಾದರೆ ಜೀವನ ಹೇಗೆ ಇರುತ್ತೆ? ಹೀಗಾಗಿ ನಾನು ಇವರು ನೌಕರಿಗೆ ಹೋದಾಗ ಮನೆಯಲ್ಲಿ ಆ ಸಿನಿಮಾಗಳನ್ನು ನೋಡುತ್ತಾ ಬೇರೆ ತರಕಾರಿಗಳನ್ನು ಉಪಯೋಗಿಸಿ ಆ ಹಸಿವನ್ನು ನೀಗಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದೆ. ಆದರೆ ಇದೆಲ್ಲ ಹೇಳೋಕೆ ಮಾತ್ರ ಚಂದ. ನಿಜವಾಗಿ ಆ ಕೆಲಸ ಮಾಡುವಾಗ ಸಿಗುವ ಸಂತೋಷವೇ ಬೇರೆ. ನನ್ನ ಕಷ್ಟದ ಬಗ್ಗೆ ಯಾರಿಗೂ ಹೇಳಲಿಲ್ಲ. ಹೀಗಾಗಿ ಏನು ಮಾಡಬೇಕು ಎಂದು ತಿಳಿಯದೆ ದಿಕ್ಕು ತೋಚದೆ ಕೊನೆಗೆ 6 ತಿಂಗಳುಗಳೇ ಕಳೆದಿತ್ತು. ಹೀಗೆ ನನ್ನ ಜೀವನ ನಡೀತಾ ಇದ್ದಾಗಲೇ ಒಂದು ವಿಚಿತ್ರ ಘಟನೆ ನಡೆದಿದೆ. ಅಭಿ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ಅವನು ಕಾಲೇಜು ಶಿಕ್ಷಣ ಮುಗಿಸಿ ಊರೂರು ಅಲೆಯುತ್ತಿದ್ದ. ಆಮೇಲೆ ತನ್ನ ಗೆಳೆಯನ ಮೂಲಕ ಗ್ಯಾಸ್ ಏಜೆನ್ಸಿ ಕಂಪನಿಯೊಂದರಲ್ಲಿ ಸೇರಿದ್ದ. ಸಿಟಿಗೆ ಹೊಸದಾಗಿ ಬಂದಾಗ ಅವನ ಜೊತೆಗೆ ಇದ್ದ ಅಭಿ ಕೊನೆಗೆ ಒಂದಿಷ್ಟು ದಿನಗಳು ಆದಮೇಲೆ ನಮ್ಮ ಏರಿಯಾಗೆ ಬಂದಿದ್ದ. ಅವನಿಗೆ ಅಡುಗೆ ಬರದಿದ್ದರಿಂದ ಹೆಚ್ಚಾಗಿ ಹೊರಗಿನಿಂದ ತಿನ್ನುತ್ತಿದ್ದ. ವಾರಕ್ಕೊಮ್ಮೆ ರಜೆ ಇದ್ದಾಗ ಸಿನಿಮಾ, ಶಾಪಿಂಗ್ ಮಾಲ್ ಅಂತ ಸುತ್ತಾಡಿ ಸಮಯ ಕಳೆಯುತ್ತಾ ಕೆಲ ತಿಂಗಳುಗಳು ಕಳೆದಿದ್ದವು. ಒಂದು ದಿನ ಅಂಗಡಿಯಲ್ಲಿ ಕಾಫಿ ಕುಡಿದು ಬರಬೇಕಾದರೆ ನಾನು ಬೆಳಿಗ್ಗೆ ಎದ್ದು ಕಸಗುಡಿಸುವಾಗಲೇ ಅವನು ನನ್ನ ಕಣ್ಣಿಗೆ ಬಿದ್ದ. ಅವನ ಕಣ್ಣಿಗೆ ನಾನು ಬಿದ್ದೆ. ಅವತ್ತು ಮಳೆ ಜಾಸ್ತಿ ಇದ್ದ ಕಾರಣ ನಾನು ಒಳಗೆ ಏನೂ ಹಾಕಿರಲಿಲ್ಲ. ಆಗ ಅವನು ನೋಡಿ ಅಚ್ಚರಿ. ಅವನಿಗೆ ಕಂಡ ದೃಶ್ಯ ಸ್ವರ್ಗವೇ ಧರೆಗೆ ಇಳಿದಂತೆ. ಅಲ್ಲಿಂದ ಹೋಗಿದ್ದ ಅವನು ಅಷ್ಟಕ್ಕೆ ಸುಮ್ಮನಾಗದೆ ಎದುರು ಮನೆಯ ಮೇಲ್ಮಹಡಿಗೆ ಹತ್ತಿ ನನ್ನ ಕಡೆ ನೋಡುತ್ತಾ ನಿಂತ. ನನಗೂ ಗೊಂದಲವಾಯಿತು. ನಾನು ಏನು ಮಾಡಬೇಕೆಂದು ಗೊತ್ತಾಗದೆ ಸುಮ್ಮನಾಗಿದ್ದೆ. ಅದಾದ ನಂತರ ಅವತ್ತಿನಿಂದಲೇ ನಾನು ಬೇಗ ಎದ್ದು ಮನೆಯ ಮೇಲೆ ವ್ಯಾಯಾಮ ಮಾಡಲು ಶುರು ಮಾಡಿದ್ದೆ. ಆದರೆ ಅದು ಹೆಸರಿಗೆ ಮಾತ್ರ ವ್ಯಾಯಾಮ. ಅಲ್ಲಿ ನಿಂತು ಕೆಳಗೆ ನೋಡುತ್ತಿದ್ದ. ಇನ್ನು ಅವನು ನಮ್ಮ ಏರಿಯಾದಲ್ಲೇ ಇರುತ್ತಿದ್ದರಿಂದ ಅವನಿಗೆ ಅಕ್ಕಪಕ್ಕದವರು ಹೊರಗೆ ಹೋದಾಗ ಹಣ ಕೊಟ್ಟು ಬೇಕಾದ ಸಾಮಾನು ತರುವಂತೆ ಹೇಳುತ್ತಿದ್ದರು. ಬೇರೆ ಬೇರೆ ಬಿಲ್ ಕೊಟ್ಟು ಅದನ್ನು ಕಟ್ಟಿಕೊಂಡು ಬರುವಂತೆ ಕೂಡ ಹೇಳುತ್ತಿದ್ದರು. ಅವನು ಆ ಕೆಲಸಗಳನ್ನು ಮಾಡುತ್ತಿದ್ದ. ಅಲ್ಲದೆ ಸಿಟಿಯಲ್ಲಿ 4-6 ಜನರ ಪರಿಚಯವಾಗುತ್ತೆ ಅಂತ ಸಹಾಯ ಮಾಡುತ್ತಿದ್ದ. ಇವನು ಒಬ್ಬನೇ ಇರುತ್ತಿದ್ದರಿಂದ ಯಾರಾದರೂ ಮನೆಯಲ್ಲಿ ವಿಶೇಷ ಅಡುಗೆ ಮಾಡಿದಾಗ ಅವನಿಗೆ ಕೊಡುತ್ತಿದ್ದರು. ನಾನು ಮಾತ್ರ ಅವನ ಜೊತೆಗೆ ಅಷ್ಟಾಗಿ ಮಾತನಾಡಿರಲಿಲ್ಲ. ಕಣ್ಣಿನಲ್ಲೇ ಮಾತುಕತೆ ನಡೆದಿತ್ತು. ಅದು ಅವನಿಗೂ ಗೊತ್ತಿತ್ತು. ಹೀಗೆ ಎಷ್ಟೋ ದಿನಗಳು ಕಳೆದಿದ್ದವು. ಹೀಗಿದ್ದಾಗ ಒಂದು ದಿನ ಅವನು ಬೈಕ್ ಮೇಲೆ ಇನ್ನೇನು ಹೊರಗೆ ಹೋಗಬೇಕೆಂದು ಸಜ್ಜಾಗಿದ್ದ. ಆಗ ನಾನು ಕೇಳಿದೆ, ನೀವು ಪೈಪ್ ಅಂಗಡಿಯಲ್ಲಿ ಕೆಲಸ ಮಾಡ್ತೀರಾ ಎಂದೆ. ಅವನು ಇಲ್ಲ, ಗ್ಯಾಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಉತ್ತರಿಸಿದ.
ಆಗ ನಾನು ಸರಿ ಎಂದೆ. ಅವನು ಕೇಳಿದ, ಏನಾದರೂ ಆಗಿತ್ತಾ? ನಾನು ಹೇಳಿದೆ, ಏನಿಲ್ಲ, ಗ್ಯಾಸ್ ವಾಸನೆ ಬರುತ್ತಿದೆ, ಸರಿಯಾಗಿ ಜೋಡಿಸಿ ಕೊಡಬೇಕಿತ್ತು. ಆಗ ಅವನು ಬಂದು ನೋಡಿ ಹೇಳಿದ, ಹಳೆಯ ಪೈಪ್ ಕೆಟ್ಟಿದೆ, ಹೊಸ ಪೈಪ್ ಹಾಕಬೇಕು, ಜೋಡಿಸಬೇಕು ಎಂದ. ನಾನು ಕೇಳಿದೆ, ಎಷ್ಟು ದುಡ್ಡು ತಗೊಳ್ತೀರಾ? ಅವನು ಹೇಳಿದ, ನಾನೇನು ದುಡ್ಡು ತಗೊಳ್ಳಲ್ಲ, ಪೈಪ್ಗಷ್ಟೇ ಹಣ ಕೊಡಿ. ಆಮೇಲೆ ಅವನು ಮನೆಗೆ ಬಂದು ಹೊಸ ಪೈಪ್ ಜೋಡಿಸಿ ಕೊಟ್ಟ. ಇದಾದ ಮೇಲೆ ನಮ್ಮ ನಡುವೆ ಆಗಾಗ ಮಾತುಕತೆ ನಡೆಯುತ್ತಿದ್ದವು. ಹೀಗೆ ಮತ್ತೆ 2 ತಿಂಗಳು ಕಳೆದಿತ್ತು. ಒಂದು ದಿನ ಅವನು ರಜೆ ಹಾಕಿ ಸಿನಿಮಾ ನೋಡಿಕೊಂಡು ರೂಮಿನಲ್ಲಿ ಬಿದ್ದಿದ್ದ. ಆಗ ನಾನು ಹೋಗಿ ಅವನ ಮನೆ ಬಾಗಿಲು ಬಡಿದೆ. ಅವನು ಯಾರು ಎಂದು ಬಾಗಿಲು ತೆರೆದು ನೋಡಿ ನನ್ನ ಒಂದೇ ಸಮನೆ ನೋಡತೊಡಗಿದ. ಯಾಕಂದರೆ ನಾನು ಯಾವತ್ತಿಗೂ ಹಾಗೆ ಹೋಗಿದ್ದಿಲ್ಲ. ಆಗ ನಾನು ಯಾಕೆ ಕೆಲಸಕ್ಕೆ ಹೋಗಿಲ್ವಾ ಎಂದಾಗ ಅವನು ರಜೆ ಇದೆ ಅಂತ ಹೇಳಿ ಏನಾದರೂ ಆಗಬೇಕಿತ್ತ ಎಂದ. ಆಗ ನಾನು ಮೊನ್ನೆ ನೀನು ಜೋಡಿಸಿ ಕೊಟ್ಟಿದ್ದೆ ಅಲ್ವಾ ಗ್ಯಾಸ್ ಪೈಪ್, ಇವಾಗ ಮತ್ತೆ ವಾಸನೆ ಬರ್ತಾ ಇದೆ ಅಂತ ಹೇಳಿದಾಗ ಅವನು ಸರಿ ನೀವು ಹೋಗಿ, ನಾನು ಬರ್ತೀನಿ ಎಂದ. ನಾನು ಹೀಗೆ ಬರ್ತಾ ಇರಬೇಕಾದರೆ ಅವನು ಹಿಂದೆ ನೋಡ್ತಾ ಇದ್ದ. ನೋಡೋಕೆ ಎರಡು ಕಣ್ಣು ಕೂಡ ಸಾಲದು. ಅವನು ಮನೆಗೆ ಬಂದು ರಿಪೇರಿ ಮಾಡಿ ಹೋಗೋಕೆ ಸಿದ್ಧವಾಗಿದ್ದ. ಆಗ ನಾನು ಏನು ಹೊರಟಿದ್ದೀಯಲ್ಲ, ಕುಳಿತುಕೋ ಎಂದಾಗ ಅವನು ಕುಳಿತ. ಆಗ ಅವನು, ನೀವು ಈ ಮನೆಯಲ್ಲಿ ಇಬ್ಬರೇ ಇರುತ್ತೀರಾ, ನಿಮಗೆ ಯಾರೂ ಇಲ್ಲವಾ ಎಂದು ಕೇಳಿದಾಗ ನನಗೆ ಸಿಟ್ಟು ಬಂದಿತ್ತು. ಅವನು ಹೇಳದಿದ್ದರೆ ಪರವಾಗಿಲ್ಲ, ಆದರೆ ಹೀಗೆ ನೋಡಬೇಡಿ ಎಂದ. ಆಗ ನಾನು ತುಸು ನಕ್ಕಾಗ ಅವನು ನಿಮಗೂ ನಗೋಕೆ ಬರುತ್ತ ಎಂದ. ಆಗ ನಾನು ಯಾಕೆ, ನಾನು ಮನುಷ್ಯ ಅಲ್ವಾ, ನನಗೂ ನಗೋಕೆ ಬರುತ್ತೆ, ಯಾಕೆ ನಗಬಾರದು ಎಂದು ಹೇಳಿದೆ. ಆದರೆ ಆ ನಗು ಜಾಸ್ತಿ ಹೊತ್ತು ಇರಲಿಲ್ಲ. ಇದಾದ ಮೇಲೆ ನಾನು ಎಲ್ಲರನ್ನೂ ಬಿಟ್ಟು ಬಂದು 10 ವರ್ಷ ಆಯ್ತು, ಯಾರೂ ಬಂದು ಬಳಗ ಇಲ್ಲ ನಮಗೆ ಅಂತ ಯಾರಿಲ್ಲ ಎಂದು ಹೇಳಿದಾಗ ನನ್ನ ಕಣ್ಣಲ್ಲಿ ನೀರು ಬಂದಿತ್ತು. ಆಮೇಲೆ ನಾನು ಅವನಿಗೆ ಕುಡಿಯಲು ನೀರು ತಂದು ಕೊಡಬೇಕಾದರೆ ಒಮ್ಮೆಲೆ ನನ್ನ ಕೈ ಅವನಿಗೆ ತಟ್ಟಿದ್ದಾಗ ನನಗೆ ಕರೆಂಟ್ ಹೊಡೆದಂತೆ ಎನಿಸಿತು. ಅವನು ಸುಮ್ಮನಿದ್ದ. ಆಗ ಅವನು ನೀರು ಕುಡಿದು ಮತ್ತೊಮ್ಮೆ ನೀರು ಕೊಡು ಎಂದ. ನಾನು ತಂದು ಕೊಡುವಾಗ ಮತ್ತೊಮ್ಮೆ ಕೈ ತಾಗಿಸಿದ. ನಾನು ಸುಮ್ಮನೆ ಇದ್ದೆ. ಆಗ ಅವನು ಮತ್ತೊಮ್ಮೆ ತರುವಂತೆ ಹೇಳಿದಾಗ ನಾನು ಯಾಕೆ ಇನ್ನೊಂದು ಸಲ ಮುಟ್ಟೋಕ್ ಎಂದು ಕೇಳಿದೆ. ಅವನು ಯಾಕೋ ಸುಮ್ಮನಾದ. ಆದರೆ ಅವನು ನಿಧಾನವಾಗಿ ಹಾದಿ ತಪ್ಪುತ್ತಿದ್ದಾನೆ ಎಂದುಕೊಂಡೆ ಮನಸ್ಸಿನಲ್ಲೇ. ಆಗ ಅವನು ಸೋಫಾ ಮೇಲೆ ಕೂತಿದ್ದಾಗ ನನ್ನ ಕಡೆ ನೋಡುತ್ತಿದ್ದ. ಅವನು ಬೇರೆ ಕಡೆ ನೋಡಿ, ಎಷ್ಟು ಮೆತ್ತಗೆ ಇದೆ ಈ ಸೋಫಾ ಎಂದ. ಆಗ ನಾನು ಹೌದು ಹೌದು, ಮೇಲೆ ಕೂತರೆ ಗೊತ್ತಾಗುತ್ತೆ ಅಲ್ವಾ ಎಂದು ಹೇಳಿದ. ಅವನು ಸುಮ್ಮನಾದ.
ಆಗ ನಾನು ಗ್ಯಾಸ್ ರಿಪೇರಿ ಜೊತೆಗೆ ಬೇರೆ ಯಾವತ್ತಾದರೂ ಏನಾದರೂ ರಿಪೇರಿ ಮಾಡಿದ್ದೀಯಾ ಎಂದು ಕೇಳಿದಾಗ ಅವನು ಕಾಲೇಜಿನಲ್ಲಿ ಪಾಠದ ಜೊತೆಗೆ ಬೇರೆ ಚಟುವಟಿಕೆಗಳು ಮಾಡಿದ್ದೆ ಎಂದ. ಅವನು ಧೈರ್ಯದಿಂದ ಹೇಳಿದ. ಆಗ ನಾನು ತುಂಬಾ ವರ್ಷದ ಅನುಭವ ಇದೆ ಅನ್ಸುತ್ತೆ ಸಾಹೇಬರಿಗೆ ಎಂದಾಗ ಅವನು ಏನಿಲ್ಲ, ಒಂದೆರಡು ಸಲ ಕೆಲಸ ಮಾಡಿದೆ, ಇವಾಗ ಒಂದು ವರ್ಷದಿಂದ ಸಿಕ್ಕಿಲ್ಲ, ಒಂದು ಸಲ ಅವಕಾಶ ಸಿಕ್ಕರೆ ಚೆನ್ನಾಗಿರುತ್ತಿತ್ತು ಅಂತ ನೇರವಾಗಿ ಹೇಳಿದಾಗ ನನಗೆ ಸಿಟ್ಟು ಬಂದಂತೆ ಆಗಿತ್ತು. ಆಗ ನಾನು ಏನು ಅಂತ ಸಿಟ್ಟಿನಿಂದ ಕೇಳಿದಾಗ ಅವನು ಏನಿಲ್ಲ ಏನಿಲ್ಲ, ಗ್ಯಾಸ್ ರಿಪೇರಿ, ಬೈಕ್ ರಿಪೇರಿ ಎಂದ. ಆಗ ಅವನು ಮತ್ತೆ ಯಾವಾಗ ಮಾಡೋಕೆ ಚಾನ್ಸ್ ಸಿಗುತ್ತೆ ಎಂದಾಗ ನಾನು ಇದನ್ನು ಬಿಟ್ಟು ಬೇರೆ ಏನು ರಿಪೇರಿ ಮಾಡ್ತೀಯಾ ಅಂತ ಹೇಳು, ಧೈರ್ಯ ನಿನಗೆ ಇಲ್ಲವಾ ಎಂದು ಕೇಳಿದೆ. ಆಗ ಅವನು ಕೊಟ್ಟರೆ ಯಾರು ಬಿಡ್ತಾರೆ ಎಂದ. ಆಗ ನಾನು ಅವತ್ತು ತುಸು ಮುಂದುವರೆದು ಎಲ್ಲವನ್ನೂ ತೋರಿಸಿದಾಗ ಅವನು ನನ್ನ ಹಾಗೆ ನೋಡುತ್ತಿದ್ದ. ಅವನು ಇದು ಕನಸು ಅಥವಾ ನಿಜವೋ ಎಂದು ಅವನಿಗೆ ಗೊತ್ತಾಗಲಿಲ್ಲ. ಅದಾದ ಮೇಲೆ ಅವತ್ತು ಮುಖ್ಯ ಕಾರ್ಯಕ್ರಮವನ್ನು ಚೆನ್ನಾಗಿಯೇ ಮುಗಿಸಿದ. ನಾನು ಮನಬಂದಂತ ಮೇಲೆ ಹತ್ತಿ ಹಾಡು ಹಾಡುತ್ತಾ ಡ್ಯಾನ್ಸ್ ಮಾಡಿದೆ. ಮೊದಲೇ ಕೆಲಸದ ಅನುಭವವಿದ್ದ ಅವನು ಚೆನ್ನಾಗಿ ಕೆಲಸ ಮಾಡಿದ್ದ. ಹೀಗೆ ಒಂದೆರಡು ಬಾರಿ ಘಟನೆಗಳು ನಡೆದವು. ಆದರೆ ಇದಾದ ಬಳಿಕ ನಾನು ಮಾಡಿದ್ದು ತಪ್ಪು ಎಂದು ನನಗೆ ಅನ್ನಿಸತೊಡಗಿತು. ನನಗೆ ನಾನೇ ಮೋಸ ಮಾಡಿಕೊಂಡು ಬಿಟ್ಟೆ ಎಂದು ಎನಿಸಿತು. ಆದರೆ ಇದಾದ ಮೇಲೆ ನನ್ನ ಜೀವನದಲ್ಲಿ ಬಿರುಗಾಳಿ ಎದ್ದಿತು. ಮನೆಯಲ್ಲಿ ಜಗಳ ಎಲ್ಲವೂ ಶುರುವಾಗಿತ್ತು. ಅವತ್ತು ನಾನು ಮಾಡಿದ ತಪ್ಪಿನಿಂದಾಗಿ ನನ್ನ ಜೀವನವೇ ಹಾಳಾಗಿ ಹೋಯಿತು. ಕೊನೆಗೆ ಅಲ್ಲಿ ಇಲ್ಲಿ ನ್ಯಾಯನೀತಿ ಅಂತ ಎಲ್ಲಾ ಕಡೆ ಅಲೆಯಬೇಕಾಗಿ ಬಂದಿತು. ಕೊನೆಗೆ ಆ ಊರನ್ನೇ ಬಿಟ್ಟು ಬೇರೆ ಊರಿಗೆ ಹೋಗಬೇಕಾಗಿ ಬಂದಿತು. ಇವಾಗ ನನಗೆ ಬುದ್ಧಿ ಬಂದಿದೆ. ಹೀಗಾಗಿ ಯಾರೂ ಕೂಡ ಹೀಗೆ ಮಾಡಿ ತೊಂದರೆಗೆ ಸಿಲುಕಬಾರದು. ಇದಕ್ಕೆ ನನ್ನ ಜೀವನವೇ ಉದಾಹರಣೆ. ಇಂಥವುಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಇದನ್ನು ಕೇವಲ ಒಂದು ಕಥೆಯಂತೆ ನೋಡಬೇಕು. ಇನ್ನು ಇಂಥವುಗಳೆಲ್ಲ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಕಥೆಯಾಗಿ ಮಾತ್ರ ಕಾಣಬೇಕು. ಕೆಲವು ಕಾಲ್ಪನಿಕ ಘಟನೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ನಾವು ನಮ್ಮ ಬದುಕನ್ನು ಹಸನಾಗಿಸುವ ಕಥೆಗಳನ್ನು ಓದಬೇಕು. ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ತಪ್ಪುಗಳನ್ನು ಮಾಡಬಾರದು. ಏಕೆಂದರೆ ಪ್ರತಿಯೊಂದು ಘಟನೆಯೂ ಕತೆಗಳು ಕೆಟ್ಟ ಅಂತ್ಯ ಹೊಂದಿರುತ್ತವೆ. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೆ ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.